ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹುಂಡೈ ಅವ್ರದ್ದು ಸ್ಯಾಂಟ್ರೋ ಜಿಂಗ್ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಒಂದು ಲಕ್ಷ ರೇಂಜಲ್ಲಿ ಒಂದು car ಸೇಲಿಗೆ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಇನ್ನು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಮತ್ತು ಗಾಡಿ ಓನರ್ ನಂಬರು ಈಗ ಕೆಳಗಡೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ, ಹೇಳಿ ಸರ್.
ಸರ್ ಸರ್ ಅದೇ ಒಂದು ಸ್ಯಾಂಟ್ರೋ ಗಾಡಿ ಅಲ್ಲ ಅದು?
ಹೌದೌದು, ಸ್ಯಾಂಟ್ರೋ.
ಸ್ಯಾಂಟ್ರೋ ಜಿಂಕಾ?
Santro Xing S G
ಹಾಂ, ಓಕೆ. ಯಾವ್ದು ಸರ್ ಮಾಡಲು?
ಫೋರ್ ಮಾಡಲು, ಟೂ ತೌಸಂಡ್ ಫೋರು.
ಓಕೆ, ಎರಡು ಸಾವಿರದ ನಾಲ್ಕು.
ಹಾಂ.
ಓಕೆ, ಓನರ್ ಎಷ್ಟಾಗಿದ್ದಾರೆ sir?
Owner third third owner. ಅಂದರೆ ನಾನು ನಾನೇ ಸೆಕೆಂಡ್ ಓನರ್ ಲೆಕ್ಕ.
ಹ್ಞೂ ಹಾಂ ಹಾಂ
ಬೆಂಗಳೂರಲ್ಲಿ ಯಾವುದೋ ಕಂಪ್ನಿದು ಅವರ ಮ್ಯಾನೇಜರ ತಗೊಂಡಿದ್ರು ಆ ಕಂಪ್ನಿಯಿಂದ. ಅವ್ರು ಬೇರೆ car ತಗೊಂಡಾಗ ನೆಕ್ಸ್ಟ್ ಅವ್ರ ಕಡೆಯಿಂದ ನಾನು ತಗೊಂಡಿದ್ದೆ.
ಹ್ಞೂ ಹ್ಞೂ
ಸೆಕೆಂಡ್ ಓನರ್ ಲೆಕ್ಕ, ಒಟ್ಟು ತರ್ಡ್ ಓನರ್ ಆರ್ ಸಿಲಿ.
ಓಕೆ ಸರ್, ಇದು ಡೀಸೆಲ್ಲ ಪೆಟ್ರೋಲ ಸರ್ ಇದು?
Petrol petrol sir.
ಏನು ಬರುತ್ತೆ ಸರ್ ಮೈಲೇಜು?
ಮೈಲೇಜು ಹದಿನೆಂಟು ಬರುತ್ತೆ, ಹದಿನೇಳು ಹದಿನೆಂಟು.
ಹದಿನೆಂಟು.
ಹಾಂ, ಹದಿನಾರು ಹದಿನೇಳು ಹದಿನೆಂಟು ಬರುತ್ತೆ ಮೈಲೇಜ್ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ ಸರ್, ಎಷ್ಟು ಓಡಿದೆ ಗಾಡಿ?
ಗಾಡಿ ಓಡಿದೆ ಒಂದು ಎಂಬತ್ತು ಚಿಲ್ಲರೆ.
ಒಂದು ಲಕ್ಷದ ಎಂಬತ್ತು.
ಹಾಂ, ನಾನು ತಗೊಂಡಾಗ ನಲ್ವತ್ತು ನಲ್ವತ್ತು ಸಾವಿರ ಓಡಿತ್ತಷ್ಟೇ, ನಾನೇ ಓಡಿಸಿದ್ದು ಜಾಸ್ತಿ. ಒಂದು ಎಂಟು ಒಂಬತ್ತು ವರ್ಷ ಆಯ್ತು ತಗೊಂಡು.
ಹಾಂ ಹಾಂ ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸಾ ಅಥವಾ ಹೊರಗಡೆ ಮಾಡಿಸ್ತೀರಾ ಸರ್?
ಹ್ಞೂ ಶೋರೂಮಲ್ಲೂ ಸ್ಟಾರ್ಟಿಂಗ್ ಮಾಡಿಸ್ತಿದ್ದೆ, ಮತ್ತೆಲ್ಲ ಹೊರ್ಗಡೆನೆ.
ಹ್ಞೂ ಹ್ಞೂ ಓಕೆ, ಟೈರೆಲ್ಲ ಸರ್?
ಹಾಂ, ಟೈರೆಲ್ಲ ಫ್ರಂಟು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ, ಬ್ಯಾಕ್ ಸೈಡ್ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಞೂ ಓಕೆ, ಒಳಗಡೆ ಫ್ಯೂಚರ್ಸ್ ಏನು ಬರುತ್ತೆ sir? A C, power steering, power window ಆ ಥರ ಏನಾದರೂ?
ಎ ಸಿ ಫ್ರಂಟ್ ಎರಡು ಪವರ್ ವಿಂಡೋ, ಎ ಸಿ ಇದೆ.
ಹಾಂ ಹಾಂ ಓಕೆ
ಹಿಂದ್ಗಡೆ ಪವರ್ ವಿಂಡೋ ಇಲ್ಲ, ಬರೋದೇ ಹಂಗೆ ಕಂಪ್ನಿಯಿಂದ ಅದು ಎಕ್ಸ್ ಜಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಅದೇ seat cover system
okay okay
ಅಷ್ಟೇ. ಹ್ಞೂ
ಇಂಜಿನ್ ಹೆಂಗಿದೆ ಸರ್ ಕಂಡೀಷನು?
ಇಂಜಿನ್ ಚೆನ್ನಾಗಿದೆ ಸರ್.
ಏನು ತೊಂದರೆ ಇಲ್ಲ ಈಗ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ.
ಓಕೆ, ಬಾಡಿ ಲೈನ್ ಏನಾದರೂ ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗ್ ಆ ಥರ ಏನಾದರೂ?
ಗಾಡಿ ಲೈನು ಒಂಚೂರು ಫೋರ್ ಮಾಡಲಲ್ಲ, ನಮ್ಮದು ಸ್ವಲ್ಪ ಸಿವಿಲ್ ವರ್ಕು, ಬಿಸಿಲಲ್ಲಿ ಅಲ್ಲಿ ಇಲ್ಲಿ ನಿಲ್ಲಿಸಿ ಸ್ವಲ್ಪ ಪೇಂಟ್ ಸ್ವಲ್ಪ ಇದಾಗಿ ಗೊತ್ತಾಗುತ್ತಲ್ಲ ನೋಡಿದರೆ.
ಹಾಂ ಹಾಂ ಡಿಮ್ ಆಗಿದೆ. ಹ್ಞೂ
ಹಾಂ, ಬಾನೆಟ್ ಮೇಲೆ ಸ್ವಲ್ಪ ಈ ಸೈಡು ಡೋರು ಮೇಲೆ ಅದೆಲ್ಲ ಏನಮ್ಮ.
ಹಾಂ ಹಾಂ ಓಕೆ, ಟಿಂಕರಿಂಗ್ ಏನಿಲ್ಲಲ್ಲ?
ಹ್ಞೂ ಹಾಂ, ಇಲ್ಲ ಅದೇನಿಲ್ಲ.
ಓಕೆ.
ಹ್ಞೂ
ಹ್ಞೂ ಗಾಡಿ ಎಲ್ಲಿ ಸರ್ ಇರೋದು?
ಗಾಡಿ ನಮ್ಮ ಶಿವಮೊಗ್ಗ ಇರುತ್ತೆ.
ಹಾಂ
ಶಿವಮೊಗ್ಗ ಬಿಟ್ಟರೆ ಇಲ್ಲಿ ಸ ಚಿಕ್ಕಮಗಳೂರು, ಸಕ್ರಪಟ್ಟಣ ಇರುತ್ತೆ.
ಹಾಂ ಹಾಂ
ಅಡ್ರೆಸ್ ಇರೋದು ಎನ್ ಆರ್ ಪುರ. ಒಂದೊಂದು ಸತಿ ಓಡಾಡ್ತಿರ್ತೀನಿ ನಾನು.
ಅಂದರೆ ನೀವು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀರಾ ಆ ಕಡೆ ಈ ಕಡೆ?
ಹೌದು ಹೌದು.
ಅಂದರೆ ಯಾರನ್ನ ಗಾಡಿ ತೊಗೊಳೋ ಬರೋದ್ರ ಮುಂಚೆ ಒಂದಿನ ಮುಂಚೆಲೇ ಫೋನ್ ಮಾಡ್ಕೊಂಡು ನೀವು ಎಲ್ಲಿದ್ದೀರ ಅಂತ ಕೇಳ್ಕೊಂಡೇ ಬರಬೇಕು.
ಹಾಂ, ಹ್ಞೂ ಸರ್, ಮುಂಚೆನೇ ಫೋನ್ ಮಾಡಿದರೆ.
ಹಾಂ ಹಾಂ ಓಕೆ.
ಹಾಂ. ಆಲ್ಮೋಸ್ಟ್ ಶಿವಮೊಗ್ಗ ಜಾಸ್ತಿ ಇರುತ್ತೆ, ಶಿವಮೊಗ್ಗದಲ್ಲೇ ಇರುತ್ತೆ.
ಹಾಂ ಹಾಂ ಓಕೆ.
ಹಾಂ. ಈ ಕಡೆ ಎರಡು ದಿನ ಮೂರು ದಿನಕ್ಕೆ ಒಂದು ಸತಿ ಹೋಗೋದು ಬರೋದು. ಈ ಕಡೆ ಊರ ಕಡೆ ಹೋಗೋದು ಕಮ್ಮಿ.
ಹ್ಞೂ ಹ್ಞೂ
N R Pura R C address ಏನಿದೆ ಅಲ್ಲಿ ಹೋದ್ರೆ ಶಿವಮೊಗ್ಗನೇ ವರ್ಕು.
ಓಕೆ. ಹ್ಞೂ ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ನಾವು ಒಂದು ಐದು ಹೇಳ್ತೀವಿ.
ಹ್ಞೂ
ಹಾಂ.
ಒಂದು ಲಕ್ಷದ ಐದು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಕಡಿಮೆ ಅಂದರೆ?
ಅಷ್ಟೇ ರೌಂಡ್ ಮಾಡ್ಬೋದು ಸರ್, ಅಷ್ಟೇ.
ಒಂದಕ್ಕೆ ರೌಂಡ್ ಮಾಡ್ಬೋದು.
ಹಾಂ.
ಹ್ಞೂ ಹ್ಞೂ ಓಕೆ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್. ಇದು ಫೈವ್ ಏಯ್ಟ್ ಅಲ್ಲ ನಂಬರ್ ಲಾಸ್ಟು ಅಥವಾ?
ಹೌದು ಸರ್.
ಹಾಂ, ಇದೆ. ಹ್ಞೂ. ಇನ್ನೊಂದು ಬಿ S N L ಇದೆ, ಅದು ಒಂದೊಂದು ಸತಿ ರೀಚಾರ್ಜ್ ಮಾಡಿಲ್ಲ ಅದಕ್ಕೆ.
ಹ್ಞೂ okay sir.
ಫೈವ್ ಏಯ್ಟ್ ಆದ್ರೆ ಇದು ಪಕ್ಕಾ ಸಿಗ್ತಾ ಇರುತ್ತೆ ಯಾವಾಗಲೂ.
ಓಕೆ ಸರ್, ಆಯ್ತು ಸರ್, ಆಯ್ತು.
ಓಕೆ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಆಗಿರುತ್ತೆ. ಮತ್ತು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದರೆ ನಿಮ್ಮ ಎಲ್ಲ ಡೌಟ್ಸು ಅವ್ರ ಕಡೆಯಿಂದನೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕು ಅಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸಿಯಲ್ಲ ಈ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.